ನೋಡಿ ಫ್ರೆಂಡ್ಸ್, ಇವತ್ತು ನಾವು ಗಾಡಿಗೆ ಸ್ನಾನ ಮಾಡಿಸ್ತಾ ಇದ್ದೀವಿ.
ಫಸ್ಟ್ ಟೈಮು ನನ್ನ ಗಾಡಿ ಕಾಲೇಜ್ ತೊಗೊಂಬಂದ್ಬಿಟ್ಟು ಗಾಡಿ ತೊಳಿತಾ ಇರೋದು ನಾನು ಫಸ್ಟ್ ಟೈಮು.
ನೋಡಿ ಫ್ರೆಂಡ್ಸ್, ಗಾಡಿ ತೊಳೆ ಅಂದ್ರ ಹೆಂಗ್ ಇಟ್ಕೊಂಡಿದ್ದಾರೆ ಅವ್ರ ಗಾಡಿ,
ಅದು ನನ್ನ ಅಳಿಯನೇ ಗಾಡಿ ತೊಳಿತಾ ಇದ್ದಾನೆ. ತುಂಬ ಗಲೀಜಾಗ್ಬಿಟ್ಟಿದೆ ನೋಡಿ.
ಎಷ್ಟು ಒಳ್ಳೆ ನಾಯಿ
ಲವಡೆ ಅನ್ಬಡಂಗ ನನ್ನ ಡಾರ್ಲಿಂಗ್ ಅದು.
ಗಾಡಿ. ಗಾಡಿ ಡಾರ್ಲಿಂಗ್ ಡಾರ್ಲಿಂಗ್ ಹೆಂಗ್ ನೋಡ್ಕೋಬೇಕೇನ ನಾಳೆ
ನಿಧಾನುಗ್ಗ ನಿನ್ನ ನಿಧಾನುಗ್ಗು ಎಲ್ಲೇನೋ ಮುರಿದೋದವು.
ಯಾವ ತರ ಬರ್ತಾ ಇದೆ ಎಲ್ಲ ಗಲೀಜ್ ಗಲೀಜು. ಯಪ್ಪ ಯಪ್ಪ, ಹೆಂಗನ್ನ ಇಟ್ಕೊಂಡು ಈ ಗಾಡಿ ಇದ್ರ ನಾ ಹೆಂಗ್ ಹೊಲ್ಸು.
ತುಂಬ ಗಲೀಜಾಗ್ಬಿಟ್ಟದ.
ನಮ್ ಗಾಡಿ ಇದ್ರ ನಾವ್ ಹೆಂಗ ರಾಜಹುಲಿ ತರ ನೋಡ್ಕೊಂತಿದ್ವಿ.
ತೊಳಿ ತೊಳಿ, ಏನಾಗಲ್ಲ ತೊಳಿ. ನೋಡಿ ನನ್ನ ಗಾಡಿ ಹೆಂಗಿದೆ, ನನ್ನ ಡಾರ್ಲಿಂಗ್ ಇದು.
ಮತ್ತೆ
ಹೇಳಲು ಹೋದರೆ ಸಾವಿರ ಮಾತಿದೆ, ಬೆಳ್ಳಿಯ ಮೋಡಕ್ಕೂ.
ಡಾರ್ಲಿಂಗ್ ಅಂತ ನೋಡಿ ಫ್ರೆಂಡ್ಸ್, ಆ ಐವತ್ ಅರವತ್ತು ರೂಪಾಯಿ ಕೊಟ್ರೆ ಸರ್ವಿಸ್ ಮಾಡ್ತಾರೆ. ಯಾಕೋ ಇಲ್ಲಿ ಎದಕ್ ಬಂದಾನೆ ಅನ್ಕಂಡೆ ಗಾಡಿ ತೊಳ್ಯಾಕ, ಗಾಡಿ ತೊಳ್ಯಾಕ ಬಂದಾನ ಗಾಡಿ.
ತುಂಬ ಗಲೀಜಾಗ್ಬಿಟ್ಟದ
ನೋಡಿ ಫ್ರೆಂಡ್ಸ್, ಇಲ್ಲಿ ಪವನ್ ಕಲ್ಯಾಣ್ ಇದ್ದಾರೆ, ಸ್ವಲ್ಪ ನೀಟಾಗಿ ತೊಳಿಬೇಕಿದಂತೆ.
ಇದು ನನ್ನ ಗಾಡಿ, ನನ್ನ ಫೇವ್ರೆಟ್ ಗಾಡಿ ಇದು.
ನೆಕ್ಸ್ಟ್ ನಮ್ದು ಒಂದು ಡ್ರೀಮ್ ಬರ್ತಿದೆ bike. Next Range Rover bike order ಮಾಡಿದೀವಿ, ನೆಕ್ಸ್ಟ್ ಬರುತ್ತಂತ ಹೇಳಿದ್ದಾರೆ ಸರ್.
ಇಲ್ಲ ಹಾಕ್ಬಲೆ, ಇಲ್ಲಿ ನೀರ್ಗ ಇಲ್ಲ ಹಾಕ್ಬಲೆ.
ಇರೋ ಎದಕ್ ಹಂಗ್ ಮಾಡ್ತೀನಿ ನೀನು? ಎಲ್ಲ ಮಣ್ಣು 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 ಮಣ್ಣು. ಎಷ್ಟು ತಿಂಗಳಾಯ್ತು ಗಾಡಿ ತಗೊಂಡಿಗೆ?
ಏ ಗಾಡಿ ತಗೊಂಡು ಇನ್ನ ಟೂ ಮಂತ್ಸ್ ರನ್ನಿಂಗ್ ಅಪ್ ಇದು.
ಮತ್ತೆ ಟೂ ಮಂತ್ಸ್, ಎರಡು ತಿಂಗಳಿದ್ದ ಗಾಡಿ ತೊಳಿಸಿಲ್ಲ ನೀನು?
ತೊಳಿಸಿ ಗಾಡಿ ಫುಲ್ ಗಲೀಜತ್ತ.
ಏನ್ ಗಲೀಜ್ ಇಟ್ಕಂತೀವ್ ನೀ? ಹೆಂಗನ್ನ ಇದ್ರ
ತಿರುಗಾಡೋದು ಜಾಸ್ತಿ ಇಲ್ಲ ನಾನು,
ಈ ಗಾಡಿ ನೋಡಿ ಉಡಿಯರ್ ಬೀಳ್ಬೇಕ್ ನೀನು, ಉಡಿಯರ್ ಬೀಳಂಗ್ ಇಟ್ಕೋಕಪ್ಪ ಗಾಡಿ. ನೀನ್ ಹೆಂಗ್ ಹಿಂಗ್ ಇಟ್ಕೊಂಡ್ರೆ ಹೆಂಗ ನಡ್ಯಕಲಿ ಬೀಳಲ್ಲ.
ಅದು ಕರೆಕ್ಟೇ.
ಉಡಿಯರ್ ಬಿದ್ರಿಗಿನ ಪಕ್ಕದ ಮನೆಯವ್ರು ಆ ಕಡೆ ಈ ಕಡೆ ನೋಡಿ ಅಪ್ಪ ಮಾಮ
ಟೈಮ್ ಸಿಗಲ್ಲಲ್ಲ ನನಗೆ ತೊಳೆಯಕ್ಕೆ ಜಲ್ದಿ.
ಏನ್ ಸರ್ವಿಸ್ ಬಿಟ್ಬಿಟ್ರೆ ಆಯ್ತು.
ಸರಿಸಿ ಬಿಡ ಅಂದರೆ ಸರಿಸಿ ಬಿಡಕ ಇಲ್ಲ.
ನೀನ್ ಎದಕ್ ಹಿಂಗ್ ಮಾಡ್ತೀಯ? ಒಂದ್ ಐವತ್ ಅರವತ್ತು ರೂಪಾಯಿ ಇಲ್ಲಾಂದ್ರೆ ಹಣ ತಿಪ್ಪೇಸಣ್ಣ ಐವತ್ ಅರವತ್ತು ರೂಪಾಯಿ ಫೋನ್ ಪೇ ಮಾಡ, ಗಾಡಿ ಸರ್ವಿಸ್ ಮಾಡ್ಸಕ್ ಬಂದೆ ನಿಂಗೆ. ಹುಡುಗಿ ಗಾಡಿ ತೊಳಿಸಿದ್ರೆ ನಾನು ನಿಂಗೆ ಗಾಡಿ ಬರ್ತಂತ ಹೇಳೋಣ ಅಂತ ಅಂದ್ಬಿಟ್ರೆ ಆಯ್ತಪ್ಪ. ಹಬ್ಬ ಆಯ್ತು, ಹಾಗಾಗಿ ನಿನ್ಕಿಂತ ಹೆಚ್ಚಿಂದೇನಂತ ಹಾಕ್ತಾರ, ಎಷ್ಟು ಬೇಕಾಯ್ತು.
ಹ್ಮ್ ಆಗ್ತಾನ ಬಿಡು, ಹಂಗೇನಿಲ್ಲ ತಿಪ್ಪೇಶಣ್ಣ.
ಸೈಲೆನ್ಸರ್ನಕ್ಕೆ ಹೋಗ್ತಲ್ಲ ನೀರಾ.
ಏ ಒಕ್ಕಲ್ ಬಿಡ. ಬಟ್ಟೆ ನೋಡಿ ಫ್ರೆಂಡ್, ಸೈಲೆನ್ಸರ್ ಅಲ್ಲಿ ನೀರು ಹೋಗ್ತಾ ಅಂತ ಬಟ್ಟೆ ಇಟ್ಟು ತೆಗೀತ್ ನಾನಂತ ನೀರ.
ನೋಡಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೋಡಿ, ಈ ಥರ ಐಡಿಯಾ ಯಾರು ಮಾಡಬೇಡಿ. ಇವನು ಕೊಡೋ ಐಡಿಯಾ ಯಾರು ತಗೋಬೇಡಿ ಪ್ಲೀಸ್. ಎಲ್ಲ ಎಡ್ಸು ಎಡ್ಸು ಕೊಡೋದು ಇವನು. ಇರೋ ಗಾಡಿನೂ ಕ್ಲೀನಾಗಿರಲ್ಲ ಇವನ್ ಮಾತು ಕೇಳಿದ್ರೆ.
ಶಾಂಪು ಶಾಂಪು ತಾ ಶಾಂಪು.
ಎಲ್ಲಿ ನಿನ್ನ ಹತ್ರ ಐತೆ ನೋಡ. ಅಲ್ಲಿ ಶಾಂಪ್ ಅದ್ರಕ್ಕೆ ಹಾಕ್ತೀಯಾ?
ಏ ಮತ್ತಿನ್ನ ಗಾಡಿ ಹೆಂಗ್ ಗಾಡಿ ಯಾವತ್ತ ತೊಳ್ದೇ ಇಲ್ಲ.
ಬಟ್ಟೆ ಹಾಕ್ಕೊಂಡು ತೊಳಿಲಿ ಗಾಡಿ.
ಏ ಹಂಗ ಅಟ್ಟೆ ಮಾಡೋದು ಸರಿ ಇರತ್ತಲ್ಲ. ಇದ್ರಾಗ ಹಾಕಿ ಇದ್ರಾಗ ಅಲ್ಲ ಹಾಕ್ ನಾವು ಫಸ್ಟ್ ಒಂದ್ ಹಾಕಿ ತೊಳೆನ ಎಲ್ಲ ಟೈರ್ ಗೀರ್ ಎಲ್ಲ ತಿಕ್ಕಿ ಆಮೇಕ ಮ್ಯಾಗೆಲ್ಲ ತಿಕ್ಕಾಕ್ ಬರುತ್ತಂದ.
ಎರಡು ಹಾಕ ಶಾಂಪ್, ಎರಡು ಹಾಕ, ಎರಡು ಹಾಕ್ಬಿಡು. ಹ್ಞೂ ಹೆಂಗ ಮಾಡಪ್ಪ ನೀನು.
ನೀಲಿ ಕಲರ್ ಕ್ಲೀನಿಂಗ್ ಪ್ಲಸ್ ಶಾಂಪು ಇದು.
ಒಟ್ಟು ನನ್ನ ಡಾರ್ಲಿಂಗ್ನಂತೂ ಕ್ಲೀನ್ ಮಾಡು. ಇಷ್ಟು ದಿನ ವೀಡಿಯೋದಲ್ಲಿ ಬಂದಿದ್ದಿಲ್ಲ, ಫಸ್ಟ್ ಟೈಮ್ ನನ್ನ ಡಾರ್ಲಿಂಗ್ ನಿಮ್ಗೆ ನಿಮ್ಮ ಎದುರಿಗೆ ಬರ್ತಾ ಇರೋದು.
ನೋಡ್ಗ ಎಷ್ಟು ಬುರ್ರಕ್ ಬಂತ ಹಿಂಗ್ ತೊಳೆಯೋ ಗಾಡಿ. ಯಾವ್ದೋ ಬಟ್ಟೆ ಯಾವ್ದನ್ನ ಯಾವ್ದೋ ಹೆಂಗೈತ್ ನೋಡಿ, ಏನ್ ಬಟ್ಟೆ ಇದು, ಏನ್ ಕಥ.
ಶಾಂಪು ಸುಮ್ಮನೆ ವೇಸ್ಟ್ಲೇ.
ಏ ಅದಕ್ಕೆ ವೇಸ್ಟ್, ಯಾವ ವೇಸ್ಟ್ ಇಲ್ಲಿರ
ಬಾಸ್ನ ಕ್ಲೀನ್ ಆತಿಕ್ಕಪ್ಪ,
ಅಣ್ಣನಿಗೆ ಜೈ. ಈಗ ನಿನ್ ಬ್ರಷ್ ತರೋಕಾಯ್ತು, ಭಾಳ ತಪ್ಪು ಮಾಡಿಬಿಟ್ಟೆ ಬಿಡ.
ಮರ್ತು ಬಿಟ್ಟೆ ನಾನು. ಟೈರ್ ಟೈರ್ ತಿಕ್ಕ, ರಿಮ್ ರಿಮ್ ರಿಮ್.
ಸ್ವಲ್ಪ ತೀರ ನಿಧಾನ ಮಾಡ. ಫಸ್ಟ್ ನಾನು ಗಾಡಿ ಸರ್ವಿಸ್ ಇಂದನೇ ಹುಟ್ಟಿ ಬೆಳೆದಿರೋದು ನಾನು. ಫಸ್ಟು ಗಾಡಿ ಸರ್ವಿಸ್ ಇಂದ
ಹ್ಞೂ ಇಂಥ ಉದ್ರ ಮಾತಿಗೇನು ಕಮ್ಮಿ ಇಲ್ಲ ನೀನು.
ನಿಜ ನಿನ್ನೆ ತಮಾಷೆ ಆತ್ತೆ. ಗೋಲ್ ಬಜಾರ್ದಾಗ ಹೋಗಿ ನನ್ನ ಹೆಸರು ಕೇಳಿ ಎಲ್ಲನ್ನಾಗ್ಲ ತಿಪ್ಪೇಶ್ ಅಣ್ಣ ಜೊತೆ ಅವಡು ಬರ್ತಾನಲ್ಲಪ್ಪ ಉದಯ ಅಂತಂತೇಳಿ.
ಅಬ್ಬಾ
ಹಾ ಅಪ್ಪ ಹುಡುಗ ದೊಡ್ಡ ಕತಪ್ಪ ಸರ್ವಿಸ್ ಸೆಂಟರ್ ಇಟ್ಟಿದ್ದ ಅಂತ ಹೇಳ್ತಾರ.
ಅಬ್ಬಾ ಅಬ್ಬಾ.
ಅದು ಎಲ್ಲಿ ಸಿಕ್ಕರಲ್ಲ ಅನ್ಸುತ್ತೆ,
ಏ ತಿಕ್ಕಲೆ ನೀನೆ.
ಹೊಲ ಜಗ್ಗಿ ಐತೆ
ನೋಡಿ, ಫಸ್ಟ್ ಟೈಮ್ ನನ್ನ ಗಾಡಿ ತೊಳಿತಿರೋದು ಇವನು. ತೊಳಿತಾ ತೊಳಿತಾನೆ ಸುಮ್ಮನೆ ಒಟ್ಟ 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 ಅನ್ಕೊಂತ ಗಾಡಿ ತೊಳಿತಾ ಇದ್ದಾನೆ ಇವನು. ಸುಮ್ಮನೆ ತೊಳೆದೇನೆ ಇಲ್ಲ ಇವನು ಗಾಡಿನ.
ಅದು.
ಯಾವತ್ತು ನನ್ನ ಜೊತೆ ಇರೋವರೆಗೆ ಯಾವತ್ತು ಸುಮ್ಮನೆ ಅಂತೂ ಇರಕ್ಕೆ ಬಿಡಲ್ಲ ನನ್ನ. ತಲೆ ತಿಂತಾ ಇರ್ತಾನೆ ತಿಂತಾ ಇರ್ತಾನೆ.
ಫ್ರೆಂಡ್ಸ್, ಯಾವತ್ತು ಗಾಡಿ ನೀಟಾಗಿ ತೊಳಿಬಾರ್ದು, ಕಟ ಕಟ ಅಂತ ಅಂತ ತೊಳೆದ್ರೇನೆ ಟೈಮ್ ಪಾಸ್ ಆಗುತ್ತೆ, ಗಾಡಿಗೂ ತೊಳ್ದಂಗ ಆಗುತ್ತೆ.
ಕಟ ಕಟ ಅಂತ ತೊಳಬೇಡದಲ್ಲಿ.
ಏನ್ ಗೊತ್ತತೆ,
ಮೈಂಡ್ ಫ್ರೆಶ್ ಅಂತ ಹೋದ್ರೆ ಇನ್ನೂ ಗಾಡಿ ಕ್ಲೀನ್ ಆಗುತ್ತೆ ಹುಚ್ಚ.
ಮೈಂಡ್ ಫ್ರೆಶ್ ಅಂದ್ರೆ ಪಕ್ಕದಾಗ ಹುಡುಗಿಯರ್ ಅಂತ ಕುಂದಿರ್ಸ್ಕೊಂಡ್ಬಿಡ್ತೀವಿ ಒಳ.
ನೋಡಿ, ಇದೆಲ್ಲ ನಮ್ಮ ಊರು. ಅಲ್ಲಿ ಕಾಣ್ತಿದೆ ನಮ್ಮೂರು. ಇದೆಲ್ಲ ಹೊಲ ನಮ್ಮದು. ನಮ್ಮದಲ್ಲ ಸಾರಿ, ಎಲ್ಲ ಹೊಡೆದು ಬಿಡ್ತಾರೆ ಮತ್ತೆ ಏನಾದ್ರು ನಮ್ಮದು ಹೊಲ ಅಂದರೆ.
ನಮ್ಮೂರ್ದು ಚೆನ್ನಾಗಿದೆ, ಚೆನ್ನಾಗಿರಲಿ, ಚೆನ್ನಾಗಿ ಬೆಳೆ ಬರಲಿ. ಇದು ನಮ್ಮ ಕಾಲುವೆ ನೀರಿದು ನೋಡಿ ಅಲ್ಲಿ.
ಅದು ರಿವರ್ ಕಾಲುವೆ ಅಂತೇಳಿ ದೊಡ್ಡದು. ಸಂಗನ ಕಲ್ಲಲ್ಲಿ ಇದೆ ದೊಡ್ಡ ಕಾಲುವೆ ಅಂದ್ರೆ. ಸಂಗನ ಕಲ್ಲಿಗೆ ಫೇಮಸ್ ಇದು ಕಾಲುವೆ.
ನೀನಿದ್ರೆ ಮೈ ತಗೊಂಬಿಡ್ಲೆ ಕಾಲುವೆದಾಗ.
ಏ ಬೇಡಪ್ಪ, ಮನೆಗೆ ಹೋಗಿ ತೊಳ್ಕೊಂಬದೆ ಆಯ್ತು.
ಹಾಂ, ಅದೇ ಶಾಂಪ್ ತಾನೆ, ಅದೇ ಶಾಂಪ್ ನೀರು ತಾನೆ, ನೀರು ಹಾಕೊಂಬಿಡು.
ಏ ಎಂತ ನಮ್ಮಿಂತ ಶಾಂಪುಗಳೇ ಸೆಟ್ ಹಾಕಲ್ಲ.
ಹ್ಞೂ, ಯಾವ ಶಾಂಪ್ ಬೇಕಾ?
ನಮ್ಗೆ ಏನಿದ್ರ ಡವ್ ಶಾಂಪ್ ಬೇಕು.
ಡವ್ ಶಾಂಪ್.
ಹ್ಮ್ ಡವ್ ಶಾಂಪ್ ಆದ್ರ ತಲೆ ಘಮ ಘಮ ಆತತೆ.
ನಮ್ಮ ನೋಡಿ ಫ್ರೆಂಡ್ಸ್, ಇವನಿಗೆ ಡವ್ ಶಾಂಪ್ ಬೇಕಂತೆ. ಡವ್ ಇಲ್ಲ, ಏನು ಮಾಡ್ತೀವಿ ಡವ್ ಶಾಂಪ್ ತೊಗೊಂಬರಕ? ಡವ್ ಇದ್ದಿದ್ರೆ ಚೆನ್ನಾಗಿರೋದು. ಏನು ಮಾಡ್ತೀರ ಪಾಪ. ಇದ್ಲು ಪಾಪ ಒಬ್ಬಾಕೆ ಕೈ ಕೊಟ್ಬಿಟ್ಟಿದ್ದಾಳೆ. ಅದ್ರ ಹೆಚ್ಚಿಗೆ ಬೇಜಾರ, ಫುಲ್ ಬೇಜಾರಾಗಿದೆ ಆಗಿದ್ದಾನೆ ಮನುಷ್ಯ.
ಫ್ರೆಂಡ್ಸ್, ಅಂತ ಅದಕ್ಕೆ ಏನ್ ಬೇಜಾರೇನಿಲ್ಲ. ಎದಕ್ಕಂದ್ರೆ ನಮಗೆ ಬೇಜಾರಂದ್ರೆ ಗಾಡಿ ತೊಳ್ದಿಲ್ಲ, ಅದಕ್ಕೆ ನಮ್ಗೆ ಬೇಜಾರು.
ಇಲ್ಲ ಹೇಳು. ಹ್ಞೂ,
ಎಷ್ಟು ಗಲೀಜಿದೆ ಗಾಡಿ ನೋಡಿದ್ರೆ ನಮ್ಗೆ ಅದಕ್ಕೆ ಬೇಜಾರ್ ನೋಡಿ.
ನಾನು
ನಮ್ಮ ಮಾವ ಗಾಡಿ ಒಂದೇ ತಗೋತ್ನಾಗ ಒಂದೇ ತಗೊಂಡ್ಬಿಡ್ತಾರ, ಅದು ಹೆಂಗ್ ಇಟ್ಕೋಬೇಕಂತ. ನಾಳೆ ಬಂದ್ಮ್ಯಾಕ ಏನ್ ತಿನ್ಗುನ ಹಿಂಗೆ ಇಟ್ಕಂತಾನೆ, ಮೈ ತೊಳ್ಕೊಬೇಡ ಹಿಂಗೆ ಇರೋ ವಾರನ್ ಗಟ್ಲೆ ಅಂತ ಗಾಡಿನ ಇಟ್ಕೊಂಡ್ ನಂಗ ಹಂಗೆ ಹೇಳ್ತೆ ಹೆಂಗ
ಏನು
ವಾರದ ಗಟ್ಲೆ ಹಂಗೆ ಇರೋ ಮೈ ತೊಳ್ಕೊಬೇಡ, ನಂಗೆ ಗಾಡಿ ಮೈ ತೊಳಿಸ್ದ ತೊಳೆಯಕ ಅಂತ.
ನಾನು ಏನು ಹೇಳಿದೆ ನಿನಗೆ ಡವ್ ಇಲ್ಲ ಅಂತ ನಾನು ಕೇಳಿದ್ದೆ ನಿನ್ನ. ನೀನು ನೋಡಿದ್ರೆ ಯಾವ್ಯಾವುದೋ ಕವರ್ ಅಪ್ ಮಾಡ್ತೀಯ ಹೇಳ್ಬಿಟ್ಟು.
ಯಾವ್ದ್ ಯಾವ್ದಂದ್ರ ಮತ್ತೆ ಹೆಂಗ್ ಇಟ್ಕೊಂಡು ಈ ಗಲೀಜ್ ನೋಡಿ ಏನ್ ಕತೆ ಏನ್ ಅರ್ಥನೇ ಅವಲ್ದಿಂದ ಗಾಡಿದು ಏನ್ ತಗ
ಅಲ್ಲ, ಗಲೀಜಿದೆ ಕರೆಕ್ಟೇ ನೀನು ಹೇಳ್ತಾ ಇರೋದು. ನೋಡ್ಕೊತೀನಿ, ಚೆನ್ನಾಗಿ ನೋಡ್ಕೋಬೇಕು. ನನ್ನ ಡಾರ್ಲಿಂಗ್ ಇದು, ನನ್ನ ಡಾರ್ಲಿಂಗ್,
ಮತ್ತೆ ನೀನ್ ಡಾರ್ಲಿಂಗ್ ಅಪ್ಪ.
ಮೊದಲ ಕವಿತೆ ಬರೆದ ದಿನ ನನ್ನೊಳ ಮೆಚ್ಚಿದ ಕವಿಯ.
ನನ್ನ ಡಾರ್ಲಿಂಗ್ ಇದು. ನಮ್ಮ ಮನೇಲಿ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಜ್ಜಿ ನನಗೆ ಎಷ್ಟು ಇಷ್ಟನೋ ಈ ಗಾಡಿನೂ ನನಗೆ ಅಷ್ಟು ಇಷ್ಟ. ಒಂದು ವೇಳೆ ಇವನ್ನ ಬಿಡ್ತೀನಿ, ನನ್ನ ಗಾಡಿ ಬಿಡಲ್ಲ ನಾನು. ನಿನಗೆ ಇವನು ಬೇಕಾ ಗಾಡಿ ಬೇಕಂದ್ರೆ ನನಗೆ ಗಾಡಿನೇ ಬೇಕಂತೀನಿ.
ನಾವಿದ್ ನಾವಿದ್ರನೆ ನಿನ್ ಗಾಡಿ ತೊಳೆದು, ನಾವಿಲ್ಲಂದ್ರ ನೀನ್ ಎಲ್ಲಿ ಮುಗುಳೆ ತೊಳಿತಿ ಅಂತ.
ನೋಡಿ ಫ್ರೆಂಡ್ಸ್, ಇದು ಒಂದು ಇದು ಒಂದ್ಸಲ ಬಂದ್ಬಿಟ್ಟು ಗಾಡಿ ತೊಳೆದೇನೆ. ಇವತ್ತು ಬಂದಿದ್ದಾನೆ ಗಾಡಿ ತೊಳೆಯೋಕೆ, ಕರೆದ್ರೂ ಬರಲ್ಲ.
ನಾ ನಾನ್ ಇವತ್ತು ತೊಳೆದದಕ್ಕೆ ನಿನ್ ಗಾಡಿ ಇದಾತಿರೋದು, ಇಲ್ಲಾಂದ್ರೆ ನೀನ್ ಯಾವತ್ತು ಸ್ವಂತ ಬಂದು ತೊಳೆದಿ. ಹೌದಪ್ಪ ಗಾಡಿ ತಿಕ್ಕಿ ತಿಕ್ಕಿ ಯಾವತ್ತು
ಬಂದಿರೋದೇ ಇವತ್ತು ಗಾಡಿ ತೊಳೆಯೋಕೆ ಇಷ್ಟು ಮಾತಾಡ್ತಾನೆ ನೋಡಿ.
ನೀನ್ ಗಾಡಿ ತಂದಿರೋದೇ ಇವತ್ತು ತೊಳೆದ ತೊಳ್ಯಾಕ. ಯಾವತ್ತು ನನ್ನ ಕರ್ದೇ ಇಲ್ಲ ನೀನು ತೊಳೆ ಬಾಪ ಅಂತ.
ಮನೆ ಹತ್ರನೇ ತೊಳಿತಾ ಇರಲಿಲ್ಲ, ನೀನು ನೋಡಿಲ್ಲ
ನನ್ನ ಹತ್ರ ಏನ್ ತೊಳೆದ ಅಂತೇಳಿ ಅದಕ್ಕೆ
ನೋಡಿ ಇಂಥ ಮಾತಾಡ್ತಾನೆ ಇವನು. ಏನು ಮಾಡ್ತಾರ?
ಎಷ್ಟು ಗಲೀಜಿದೆ. ಹ್ಮ್ ಹೋದ ವಾರ ತೊಳೆದಿದ್ದಲ್ಲ ಗಾಡಿ
ಹೋದ ವಾರ ಹೋದ ವಾರ ಏನ್ ಆ ಕಡೆ ವಾರ ತೊಳೆದಿದ್ದೆ.
ಅಲ್ಲ? ಹ್ಮ್ ಹೋದ ವಾರ ಸೋಮವಾರ ತೊಳೆದಿದ್ದೆ. ಸೋಮ್
ಈ ಯಾವ ವಾರ ಗೊತ್ತಿಲ್ಲ, ನಾನು ಇದ್ದಿಲ್ಲ ವಾರಗಳು. ನನಗೇನು ಗೊತ್ತಾತವ ಅಂತ. ನನ್ ನನ್ನ ಕೆಲ್ಸಗಳು ಬಿಸಿ ಇರ್ತಾವ.
ಏನು ಹಂಗೆ ಕೆಲಸ ಅಬ್ಬಬ್ಬಬ್ಬ
ನನಗೆ ಕಷ್ಟಗಳು ಹೇಳಕ ಆಗಲ್ಲಪ್ಪ. ನನಗೆ ಎಂಥ ಕಷ್ಟಗಳು ಅಂದ್ರೆ ಅಂತ ಕಷ್ಟಗಳು ಅದಾವ.
ಏನು
ಇವು ಟೈರ್ ನೋಡಿದ್ರೆ ಒಳ್ಳೆ ರಾಯಲ್ ಎನ್ಫೀಲ್ಡ್ ಇದ್ದಂಗ ಅದಾವ. ಈ ಟೈರ್ನ ಸಮೇತಗೂ ಇಟ್ಕೊಂಬದೇ ಗೊತ್ತಿಲ್ಲ ಅಯ್ಯಪ್ಪ.
ನಿಮಗೆಲ್ಲ ಒಂದು ಹೇಳ್ತೀನಿ, ಯಾರು ಲವ್ ಗಿವ್ ಅಂತ ಹೋಗ್ಬಿಡಿ ಪ್ಲೀಸ್.
ನಾವು ಲವ್ ಮಾಡಲ್ಲಪ್ಪ.
ನಾನು ಸಿಂಗಲ್ ಆಗೇ ಇರೋದು, ನಾನು ಇಷ್ಟುವರೆ ಲವ್ ಮಾಡಿಲ್ಲ.
ಮತ್ ನಾವೇನ್ ಮಾಡಿದ್ವಾ? ಯಾವತ್ ಮಾಡಿದ್ವಿ?
ಇವನು ಮಾಡಿದಾನೆ ಪಾಪ.
ನಾವ್ ಯಾವ ಹುಡುಗಿನ ಮಾಡಿಲ್ಲ ಇಂತ. ನಮಗೆ ಲವ್ ಅಂದ್ರೆ ಹುಡುಗಿರಂದ್ರೆ ನಮಗೆ allergy first of all.
ಮಮ್ಮ super.
Thanks thanks. ನಮಗೆ ಹುಡುಗಿರಂದ್ರೆ ಅಲರ್ಜಿ. ಇದಕ್ಕಂದ್ರೆ ಅವು ಸ್ವಲ್ಪ ಬಟ್ ಮಾಡಕ್ಕೂ ಹೋಗಲ್ಲ ನಾವು.
ಅದಕ್ಕೆ
ನಮಗೆ ಹುಡುಗಿ ಕೈ ಕೊಟ್ಟಾಳಂತ ಆಮ್ಯಾಕ ನಾವು ಹುಡುಗಿರು ಮತ್ತೆ ಹುಡುಗರ ಹತ್ರ ಮೆಸೇಜ್ ಮಾಡಿ ನಾವು ಅವರಿಗೆ ಬ್ರೇಕಪ್ ಅನ್ನೋದು ಸುಮ್ಮನೆ ಜಗಳ ಆಡ್ಕೊಂಡು ಎದಕ್ಕೆ ಹೇಳಿ ನಮಗೆ ಅಂತವೆಲ್ಲ ರಿಸ್ಕ್ ಬೇಡ.
ನೋಡಿ
ಪುಸ್ಕನ ಆಮ್ಯಾಕ ಏನನ್ನ ಮಾಡ್ಕೊಂಡು ಸತ್ರು ನೋಡಪ್ಪ ನಮ್ಮ ಹುಡುಗಿ ಕೈ ಕೊಟ್ಬಿಟ್ಲು, ಹಂಗಾಗ್ಬಿಟ್ಲು ಹಿಂಗಾಗ್ಬಿಟ್ಲು. ಒಬ್ಬೊಬ್ರು ಇರ್ತಾರ ಆಟ್ಲಾಡ್ಸಾರ, ನಾವು ಆ ಥರ ಎಲ್ಲ ಆಟ್ಲಾಡ್ಸಲ್ಲ. ಏನಿದ್ರ ಇಂಡೈರೆಕ್ಟ್ ಆಗಿ ಹೇಳ್ಬಿಡ್ತೀವಿ, ಎಲ್ಲ ಇದು ಮಾಡ್ಬಿಡ್ತೀವಿ.
ಆಗಿಂದ ಮಾತಾಡ್ತಾ ಇದ್ದಾನೆ. ಗಾಡಿ ಎಷ್ಟು ತೊಳೆದಿರ್ಬೇಕು ಆಗ್ಲೇ, ಇನ್ನೂ ಈ ಒಂದು ಟೈರ್ ತೊಳೆದಾಗಿಲ್ಲ ಇವನಿಗೆ.
ಇದು ಟೈರು ಎಷ್ಟು ಗಲೀಜ್ ಐತೆ ಅಂತ ಗೊತ್ತಾ?
ಮಾತಾಡೋದು ನೋಡಿದ್ರೆ ಮಾತಾಡ್ತಾ ಇದ್ದಾನೆ.
ಇಲ್ಲಿ ಈತ ಆತ ನಿಂತ್ಕೊಂಡು ವಿಡಿಯೋ ಮಾಡೋದಲ್ಲ, ಇಲ್ಲಿ ಬಂದು ತಿಕ್ಕಿದ್ರೆ ಗೊತ್ತಾಗುತ್ತೆ ಏನ್ ಗಲೀಜ್ ಐತೆ ಏನಿಲ್ಲ.
ನೀನೆಲ್ಲ ಗಾಡಿ ತೊಳಿತೀನಿ ಹೇಳ್ತೀನಿ ಅಂದಿದ್ದು, ನೀನೇ ತೊಳಿ.
ಅಂದಿನಿಲ್ಲ ಅನ್ನಲ್ಲ ಈಗ ಮತ್ತೆ ಸ್ವಲ್ಪ ನಿಧಾನ ಇರುವಕಪ್ಪ. ನೀನ್ ಎದಕ್ಕ ಏನ
ಅವಾಗಿಂದ ಇಲ್ಲಿ ಸ್ವಲ್ಪ ಶಾಂಪು ಹಾಕಿದಾನೆ ಅಷ್ಟೇ, ಅದು ಬಿಟ್ರೆ ಇನ್ನು ಗಾಲಿನೇ ಅವಾಗಿಂದ ಚಿಕ್ಕೊಂತ ನಿಂತಿದ್ದಾನೆ.
ಈ ಕಡೆ ಹಾಕಿಲ್ಲ, ಈ ಕಡೆ ಎಲ್ಲ ಲೈನ್ ಕಕ್ಕೊಂಬಂದಿಲ್ಲ.
ನೀವೇ ನೋಡ್ತಾ ಇದ್ರಲ್ಲ ನೋಡಿ, ಇಲ್ಲೆಲ್ಲ ಇನ್ನೂ ಶಾಂಪೂನು ಹಾಕಿಲ್ಲ.
ಪವನ್ ಕಲ್ಯಾಣದೆಲ್ಲ ತಿಕ್ಕಿನಿ ಬೇಸು.
ಹ್ಮ್ ಬಾಸ್ ಬಂದೆ ಚೆನ್ನಾಗಿ ಕಾಣ್ಬೇಕು ನನಗೆ.
ಬಾಸ್ ನೋಡಪ್ಪ, ಬಾಸ್ ಬಾಸ್ ನೋಡ್ರಿ. ಮಾಡ್ಸನ್ ಮಾಡ್ಸನ್ ಹೋಗೋಣ.
ಇಂಜಿನ್ ತಿಕ್ಕು ಮಾರಾಯ ನೀನು.
ಸ್ವಲ್ಪ ನಿಧಾನ ಇರು ಮಾರಾಯ, ನೀನ್ ಎದಕ್ ಹಂಗ್ ಮಾಡ್ತಿ? ಕೈಯನ್ನ ತೂರ್ತತ ಆದ್ರಾಗ.
ಯಾಕೆ ಲೋಡ ಹೆಂಗೈತೆ ಅಲ್ಲಿ?
ಇಲ್ಲಪ್ಪ ಬಾ ಎಲ್ಲೈತಪ್ಪ ತೂರಪ್ಪ ಕೈ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಇಂಜಿನ್ ಕೈ ಹೋಗಲ್ವ ಇಲ್ಲಿ?
ಇದ್ರಾಗ
ಇಲ್ಲಿ ನೋಡಿ, ತೊಳಿತೀನಿ.
ನಾನ್ ಇದ್ರಲ್ಲಿ ಅನ್ಕೊಂಡಿದ್ದೆ, ಇದ್ರಲ್ಲಿ ಅನ್ಕೊಂಡಿದ್ದೀನಿ ನಾನು.
ಏನ್ ಹೇಳ್ದೆ ಗೊತ್ತಾ, ಮನೆ ಹತ್ರ ಗಾಡಿ ತೊಳಿತೀನಿ ನಾನು, ಕ್ಲೀನಾಗಿ ತೊಳಿತೀನಿ ನಾನು, ತೊಳೆದ್ ನೋಡಿ ಹಂಗ ಅಂತ ಅಂದ್ರು. ಈಗ ನೋಡಿದ್ರೆ ತೊಳೆಯೋದೇ ಗೊತ್ತಿಲ್ಲ, ಯಾವ ಜಾಗದಲ್ಲಿ ತೊಳಿತಾನೋ ಎಲ್ಲಿ ಗಲೀಜಿದೋ ಗೊತ್ತಾಗ್ತಾ ಇಲ್ಲ ಪಾಪ ಅವನಿಗೆ. ಸುಮ್ಮನೆ ಮಾತಾಡೋದು ನೋಡಿದ್ರೆ ಸುಮ್ಮನೆ ಉದ್ರೆ ಮಾತು ಮಾತಾಡ್ತಾನೆ, ಏನ್ ಮಾಡ್ತೀರಾ?
ನಿಮ್ಗೆ ಏನ್ ಗೊತ್ತು? ನಾನ್ ತೊಳೆದು ತೋರಿಸ್ತೀನಿ, ಆಮ್ಯಾಕ್ ನೋಡ್ರಿ ನೀವು. ಸುಮ್ ಸುಮ್ನೆ ಕಟ ಕಟ ಮಾಡ್ಬೇಡ್ರಿ.
ಆಯ್ತು ಫ್ರೆಂಡ್ಸ್, ಗಾಡಿ ಕ್ಲೀನ್ ಆದ್ಮೇಲೆ ತೋರಿಸ್ತೀನಿ, ನೋಡ್ತಾ ಇರಿ ಹಿಂಗೆ.
ನೋಡಿ ಫ್ರೆಂಡ್ಸ್, ನಾನೆಲ್ಲ ತೊಳೆದಾದ್ಮ್ಯಾಕ ಮತ್ತೆ ಇನ್ನೊಂದು ಶಾಂಪು ಉಳಿದಿದೆ, ಅದ್ರನ್ನ ಸುಮ್ಮನೆ ತಿಕ್ತದನ.
ಗಾಡಿ ಒಂದ್ ಸ್ವಲ್ಪನೂ ನೀಟ್ ತೊಳೆದಿಲ್ಲ ಇವನು. ನೀರಿಂದ ಹಾಕಿ ಸುಮ್ಮನೆ ಒಂದು ಶಾಂಪು ಒಂದು ಶಾಂಪು ವೇಸ್ಟ್ ಮಾಡಿದ.
ಅದೇ ಹೇಳ್ತಾ ಇದೀನಲ್ಲ, ಒಂದು ಶಾಂಪು ಉಳಿದಿದೆ, ಆ ಶಾಂಪಲ್ಲೇ ಎಲ್ಲ ಇದು ಮಾಡ್ತಿರೋದು.
ಮಿರರ್ ತೊಳೆದಿಲ್ಲ, ಆವಾಗಿಂದ ನೋಡ್ತಾ ಇದೀನಿ ಮಿರರ್ ತೊಳಿತಾ ನೀನು ಹ್ಯಾಂಡಲ್ ತೊಳಿತಾನೆ ಅಂತ.
ನಾನೆಲ್ಲ ತೊಳೆದು ಬಿಟ್ಟಿದ ಮ್ಯಾಕ. ಐ ಸ್ವಲ್ಪ ನಿಧಾನ ಮಾಡ್ಬೇಕು ನೀನು, ಒಳ್ಳೆ ಅವಸರ ಅವಸರ ಎದಕ್ ಮಾಡ್ತೀಯ? ಆತ್ರ ಗುಟ್ಟಿ ದಾಂಜಿನಾಯ ಮಾಡ್ದಂಗೆ ಮಾಡ್ತದ ನೀತ್ ನೋಡಿದ್ರ. ಒಂದ್ ಐದ್ ನಿಮಿಷ ನಿಧಾನ ಇಲ್ಲ ಏನಿಲ್ಲ. ನೋಡಿಗ ತಿಕ್ಕಂತಂದ್ರಿಗೇನ ಅದು ಹೆಂಗ್ ಸಿಕ್ಕರಂಗ್ ತಿಕ್ಕಿದೇನೋ ಬುಟ್ಟೇನೋ ಎಲ್ಲಿ ಸಿಕ್ಕರಲ್ಲಿ
ಡಾರ್ಲಿಂಗ್ನ ನಾವೇ ನಮ್ಮ ಡಾರ್ಲಿಂಗ್ ನಾವೇ ಕ್ಲೀನಾಗಿ ನೋಡ್ಕೋಬೇಕು, ಮತ್ತೆ ಏನು ಮಾಡೋಕ್ಕಾಗಲ್ಲ.
ಏನ್ ಕ್ಲೀನ್ ಹಂಗ್ ಕ್ಲೀನ್ ನೋಡ್ಕೊಂತಿದ್ರಿಗಿನ ಆಯ್ತು. ದಿಸಾಲ ಡೈಲಿ ಸರ್ವಿಸ್ ಮಾಡ್ಸೋಕಾಯ್ತು ನೀನ್ ಹಂಗ್ ಕ್ಲೀನ್ ಹಂಗ್ ನೋಡಂಗಿದ್ರೆ ಹಿಂಗೆ ಎದಕ್ಕೆ ಇರ್ತಿದ್ದೆ?
ಡೈಲಿ ಡೈಲಿ ಸರ್ವಿಸ್ ಮಾಡಬಾರ್ದಲೇ,
ಮತ್ ಸರ್ವಿಸೇ ಮಾಡಿಸ್ಬೇಕು, ಇನ್ನೇನ್ ಮಾಡಿಸ್ಬೇಕು ಅನ್ಕೊಂಡಿಯ?
ಡೈಲಿ ಸರ್ವಿಸ್ ಮಾಡಿಸ್ಬಾರ್ದು, ಡಲ್ ಆಗ್ತಾವ ಕಲರೆಲ್ಲ.
ಯಾ ಮೈ ಹೆಂಗ್ ಗಾಡಿ ಹೆಂಗ್ ಗಾಡಿ ತೊಳೆದ್ರೆ ಡಲ್ ಹಾಕಲ್ಲ ಅಂತತ.
ಹ್ಞೂ
ನಾವು ತಿಕ್ಕಿದ್ರೆ ಹೆಂಗ್ ತಿಕ್ತೀವಿ ಗೊತ್ತಾ ಫ್ರೆಂಡ್ಸ್? ಏನ ಕಲರ್ ಕಲರೇ ಕಿತ್ತಿ ಬಂದ್ಬಿಡೋಕ್ ಹಂಗ್ ತಿಕ್ತೀವಿ ನಾವು. ಎಲ್ಲ ಸ್ವಲ್ಪ ನಿಧಾನ ಇರ್ಬೇಕು, ನಿಧಾನ ಇರ್ಬೇಕೆಲ್ಲ.
ಮಣ್ಣು ನೋಡಿ ಹೆಂಗಿದೆ ಒಳಗಡೆ, ತೊಳೆದಿದ್ದಾನೆ ಅಂತ ಆವಾಗಿಂದ ಉಜ್ಜುತ್ತಾ ಇದ್ದಾನೆ ಸುಮ್ಮನೆ ಗಾಡಿನ. ಉಜ್ಜಿ ಉಜ್ಜಿ ಕಲರ್ ಹೋಗ್ಬಿಟ್ಟಿದೆ ಗಾಡಿದು,
ಅಬ್ಬಾ
ಉಜ್ಜುತ್ತಾನಂತೆ ಮತ್ತೆ.
ಹಂಗ ಕಲರ್ ಹೋಗಂಗಿದ್ರೆ ಹಿಂಗೆ ಎದಕ್ಕೆ ಇರ್ತಿತ್ತು ನಿಂದು ಗಾಡಿ? ನಾನ್ ತಿಕ್ಕದ ಏಟಿ ಎಲ್ಲ ಪರ್ಪಲ್ ಕಲರ್ ಆಗ್ಬಿಡ್ತಿತ್ತೆಲ್ಲ.
ಬರೀ ಕ್ಲೀನ್ ಎಷ್ಟು ಕ್ಲೀನಾಗಿ ಆಗಿದೆ ಅಂದರೆ ಉದಯ ಸಿಕ್ಕಿದ್ದು ನಿಜವಲ್ಲ, ಫುಲ್ಲು ಕ್ಲೀನ್ ಆಗ್ಬಿಟ್ಟಿದೆ. ಸರ್ವೀಸು ಇಟ್ಕೊಡ್ಬೇಕು, ಒಂದು ವಾಟರ್ ಸರ್ವಿಸ್ ಇಟ್ಕೊಡ್ಬೇಕು.
ಅದಕ್ಕೆ ನಷ್ಟು ಇದು ಇದು ಹಾಕಿದ್ದೀನಿ.
ಬಂದವರೆಲ್ಲ ಕೆರೆ ತಗೊಂಡು ಹೊಡೆದು ಹೋಗ್ತಾರೆ.
ಅದೇ ನೋಡಿ ಫ್ರೆಂಡ್ಸ್, ಅದಕ್ಕೆ ನೆಕ್ಸ್ಟು ಲಾಂಚ್ ಆಗಿದ್ದೀನಿ. ಅದೇ ಎಲ್ಲ ಪರ್ಮಿಷನ್ ತಂದಿದ್ದೀವಿ ಸರ್ವಿಸ್ ಸೆಂಟ್ರಿಕ್ಕಕ್ಕೆ. ಅದೇ ಈತನೇ ಈತನೇ ಇಟ್ಬಿಡ್ಬೇಕು ಅನ್ಕೊಂಡಿನಿ, ಓನರ್ ಆಗ್ಬೇಕು ಈತನ ಕೆಲಸ ಮಾಡಕ್.
ಇಲ್ಲ ಇಲ್ಲ, ನೀನೇ ನೀನೇ
ಅದಕ್ಕೆ ಅಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ರೀತಿ ಎಷ್ಟು ನೀಟಾಗಿ ತೊಳಿತಾನಂತೆಲ್ಲ ಸರ್ವಿಸ್ ಅವರು ಅವ್ರಿಗೂ ಗೊತ್ತಾಗಬೇಕಲ್ಲ ಗಾಡಿ ತೊಳ್ಸೋರು ಮುಂದೆ ಹಿಂಗೆ ತೊಳಿತದನಂತ.
ಯಾರಾರಿದ್ರೆ ಹೇಳಿ, ನಾನು ಸರ್ವಿಸ್ ಮಾಡಕ್ ಬರ್ತೀನಿ. ಸಾಕು ನನಗೆ ಮೂರು ಹೊತ್ತು ಊಟ ಕೊಡಿ, ಇಪ್ಪತ್ತು ಸಾವಿರ ಸಂಬಳ ಕೊಡಿ.
ಅದೇ ನೆಕ್ಸ್ಟ್ ಇಕ್ಕಕ್ಕೆ ಸಂಗನ ಕಲ್ಲಲ್ಲಿ ನೋಡಿದೀವಿ ನೋಡಿ ಫ್ರೆಂಡ್ಸ್. ಈಗ ಇದೆಲ್ಲ ಈ ಸರ್ಕಲಲ್ಲಿ ಎಲ್ಲಾದ್ರೂ ಇಲ್ಲೇ ಬೈಪಾಸ್ ಇದೆ, ಇಲ್ಲೆಲ್ಲಾದ್ರೂ ನೋಡ್ಬೇಕು ಅನ್ಕೊಂಡಿದೀವಿ ಸೈಟು. ಅದೇ ಸರ್ವಿಸ್ ಸೆಂಟ್ರಿಗೆ. ಅದೇ ಈತ ಎಲ್ಲಿ ಬೇಕಂದ್ರೆ ಅಲ್ಲಿ ಹೇಳ್ತೀವಿ, ಎಲ್ಲಿ ಯಾವ ಲೊಕೇಶನಲ್ಲಿ ಬೇಕಂದ್ರೆ ಆ ಲೊಕೇಶನಲ್ಲಿ ಹಾಕ್ಕೊಡ್ತೀನಿ. ಮಾಡೋರಂದ್ರೆ ಸ್ವಲ್ಪ ಕರೆಕ್ಟಾಗಿರ್ಬೇಕು ಗಾಡಿ ಸರ್ವಿಸ್.
ಏನು ಅದನ್ನ ಕ್ಲಿಯರ್ ಕೊಡು ಸಬ್ಸ್ಕ್ರೈಬರ್ಸ್ಗೆಲ್ಲ.
ಅದೇ ಹೇಳಿದ್ದೀನಲ್ಲ ಗಾಡಿ ಸರ್ವಿಸ್.
ನೋಡಿ ಎಷ್ಟು ಕ್ಲೀನ್ ಆಗ್ತಾ ಇದೆ. ಇವನು ಉಜ್ತಾ ಇದ್ದಾನಂತ ಇಲ್ಲಿ ಇಂಡಿಕೇಟರ್ ಮೇಲೆ ಗಲೀಜ್ ಹೋಗಿಲ್ಲ. ಅದು ಏನು ಗಾಡಿ ತೊಳಿತಾ ಇದ್ದಾನೋ ಏನು ಕತೆ ಗೊತ್ತಿಲ್ಲ.
ಹ್ಞೂ ಯಾಕ ಈ ಕಡೆ ಎಲ್ಲ ಯಾರು ತಿಕ್ಕಿದ್ದಾವ ಫಸ್ಟಿಗೆ? ಈ ಕಡೆ ಈ ಕಡೆ ಎಲ್ಲ ನಾನೇ ತಿಕ್ಕಿರೋದು ಫ್ರೆಂಡ್ಸ್.
ಅದಕ್ಕೆ ಆ ಕಡೆ
ಇವಾಗೆಲ್ಲ ಶೋಕಿ ಮಾಡ್ಕೊಂತೆ ಸುಮ್ಮನೆ. ಅದೊಂದು ಶಾಪು, ಅದಕ್ಕೆ ಒಂದೇ ಶಾಪ್ ತಾಗ ಅಂತ ಹೇಳಿದ್ ನಾನು.
ಆದ್ರಿಂದ ಕ್ಲೀನ್ ಆಗ್ತಾ ಇಲ್ಲ ಅಂತ ಆ ಕಡೆಗೆ ನಾನು ಹಿಡಿದು ಬಿಟ್ಟಿದ್ದೀನಿ. ಅದಕ್ಕೆ ಈಗ
ಹಾಂ ಹಂಗ ನಾನೆಲ್ಲ ತೊಳೆದ ಮ್ಯಾಗ ಅದಕ್ಕೆ ಓಯ್ ಒಬ್ರು ತೊಳೆದ ಮ್ಯಾಗ ಅಂತ ಬ ಆ ಅಂಥವೆಲ್ಲ ಬುದ್ಧಿ ಇಟ್ಕೊಬಾರ್ದು. ಫಸ್ಟಿಗೆ ಹೇಳ್ಬೇಕಾಯ್ತಂತ ನಾನು ತೊಳೆದ ಮ್ಯಾಕ.
ನೋಡಿ ಇಲ್ಲ ಇಲ್ಲೆಲ್ಲ ತೊಳ್ಕೊಂಡು ಹೋಗಿದ್ದಾನೆ.
ಅಲ್ಲ ಫ್ರೆಂಡ್ಸ್, ಇಲ್ಲೆಲ್ಲ ತೊಳೆದಿಲ್ಲ ಅಂತಾನಲ್ಲ, ಸ್ವಲ್ಪ ನಿಧಾನ ಇರ್ಬೇಕು.
ಸ್ಟ್ಯಾಂಡು ಸ್ಟ್ಯಾಂಡು ಸ್ಟ್ಯಾಂಡ್ ಒಂದು ಸ್ವಲ್ಪ ನೀರು ಬಿದ್ದಿಲ್ಲ, ಏನು ಬಿದ್ದಿಲ್ಲ.
ಕಟ್ಟ ಕಟ್ಟ ಎದಕ್ಕೆ ಇಕ್ತಾನೈತ? ಅದೇಪ್ಪ ನೀನು ಎದಕ್ಕೆ ಅದಿ ಸ್ವಲ್ಪ ಹೊತ್ತು ನಿಧಾನ ಇರ್ಬೇಕು. ಕಟ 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 ಎದಕ್ಕೆ ಮಾಡ್ತೀಯ?
ಸ್ಟ್ಯಾಂಡ್ ಮೇಲೆ ನೀರು ಬಿದ್ದಿಲ್ಲ ಅಂತ ಬರೀ ಉಜ್ಜುತ್ತಾ ಇದ್ದಾನೆ. ಎರಡು ಬಕೆಟ್ ನೀರು ಖಾಲಿ ಮಾಡಿದಾನೆ ಪಾಪ. ಎರಡು ಬಕೆಟ್ ವೇಸ್ಟ್ ಗೊತ್ತಾ ನೀರು ಕಾ ಇದರಲ್ಲಿ ಸಮುದ್ರ ಇದರಲ್ಲಿ ಈಗ ಡ್ಯಾಮಲ್ಲಿ.
ನಿಧಾನ ಇದ್ರೇ ಎಲ್ಲ ಆಗದು. ಯಾವತ್ತಿ ನೀವು ಸರ್ವಿಸ್ ಸೆಂಟ್ರಲ್ಲಿ ಹೋಗಿ ಜಲ್ ಜಲ್ದಿ ಮಾಡಪ್ಪ ಜಲ್ ಜಲ್ದಿ ಮಾಡಪ್ಪ ಅಂದ್ರೆ ಹೆಂಗ ಅದ್ರ ಬದ್ರ ಮಾಡಿ ಕಟ್ಕಳ್ಸಾರ
ಅದಕ್ಕೆ ಅಲ್ಲ ನಿನಗೆ ಹೇಳಿದ್ದು, ನೀನು ತೊಳಿತೀನಿ ಅಂದದಕ್ಕೆ ನಾನು ಬಂದಿದ್ದೆ. ಇಲ್ಲಾಂದ್ರೆ ನಾನು ಸರ್ವಿಸ್ ಸೆಂಟ್ರಿಗೆ ಬಿಡ್ತಿದ್ದೆ.
ಅಂಥದ್ದು ಬಿಡುವಾಗಾಯ್ತಪ್ಪ. ನಮ್ಮನ್ನ ಎದಕ್ಕೆ ಕರ್ಕೊಂಬರ್ತೀಯ ಹೇಳ? ನಮ್ಮನ್ನ ಕರ್ಕೊಂಬರೋದು ಎದಕ್ಕೆ? ನಮ್ಮನ್ನ ಬೈಯೋದು ಎದಕ್ಕ?
ಅವ್ನು ಬೈದಿಲ್ಲಪ್ಪ ನಿನಗೆ.
ತೊಳೆದಿಲ್ಲ ಅನಕಂತ ಎದಕ್ಕ ನಮ್ಮ ತಕ ಎದಕ್ಕೆ ಅನ್ಸೇವಕ್ ನಿಮ್ಮ ತಕ? ಅದಕ್ಕೆ ಫ್ರೆಂಡ್ಸ್ ನೋಡಿ, ಅದಕ್ಕೆ ನೆಕ್ಸ್ಟ್ ಟೈಮ್ ಇತ್ತಕ ಎಲ್ಲಾದರೂ ಅವಾಗಲೇ ಒಂದು ಪ್ಲೇಸ್ ತೋರಿಸಿದ್ದೀನಲ್ಲ, ಆ ಪ್ಲೇಸಲ್ಲಿ ಎಲ್ಲಿ ಸರ್ವಿಸ್ ಸೆಂಟರ್ ಚೆನ್ನಾಗೈತೆ ಈತ ಎಲ್ಲಿ ಹೇಳ್ತಾನ ಅಲ್ಲಿ ಹಾಕ್ಕೊಡ್ತೀನಿ.
ಹ್ಞೂ ನನಗೆ ಬೇಕಾ ಹಾಕ್ಕೊಡು, ಸರ್ವಿಸ್ ಸೆಂಟ್ರ್ ನಾನು ಮಾಡ್ತೀನಿ.
ಅದಕ್ಕೆ ಅದಕ್ಕೆ ಪ್ಲೇಸ್ ನೋಡೋಣ.
ಆಯ್ತು ಹಾಕ್ಕೊಡು.
ಈಗ ವಾಟರ್ಗುನ ವಾಟರು ತೊಂದರೆಗುನ ಏನು ಬೇಕಾಗಿಲ್ಲ. ಆಗ ಕಾಲುವೆ ಇದೆ, ಎಷ್ಟು ದೊಡ್ಡ ಕಾಲುವೆ, ಸಣ್ಣ ಕಾಲಲ್ಲಿ ರಿವರ್ ಅಂತಂದರೆ ದೊಡ್ಡ ಕಾಲುವೆ ಇದು. ಇದು ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು ಹನ್ನೆರಡು ಅಡಿ ಆಳ ಇದೆ ಕೆಳಗಡೆ, ಆಳ ಜಾಸ್ತಿ ಇದೆ. ಆದರೆ ನೋಡಿ ಅಲ್ಕಿಸಂಡು ಈ ಅಂತಾರೆ.
ಯಾರ ತಗೊಂಡು ಹೊಡಿತಾರೆ ಹನ್ನೆರಡು ಅಡಿ ಒಳಗೈತೆ ಅಂದ್ರೆ.
ನಾನು ಇಳಿದು ತೋರಿಸ್ಲಾ ಕೆಳಕ? ನಾನೇ ಮುಳುಗೋಗ್ಬಿಡುತ್ತೆ, ನಿನಗೇನು ಗೊತ್ತು. ಯಾವತ್ತು ಈ ಕಾಲ ಈ ಸಾಡಿ ಇಲ್ಲ ಹೌದು?
ಇಲ್ಲಪ್ಪ ಅಡಿ ನಾನು ನನಗೆ ಈಸ್ಲಾಡಕ್ಕೆ ಬರಲ್ಲ ನನಗೆ
ಮತ್ತೆ ಮತ್ತೆ ಬಂದಿದ್ರಲ್ಲ ಯಾವತ್ತ ನೀನು?
ನಾನು ಈಸ್ಲಾಡಕ್ಕೆ ಬರಲ್ಲ ನನಗೆ. ಸ್ವಲ್ಪ ಮುಂದೆ ಪ್ರೆಸ್ ಮಾಡು,
ಹೌದು, ನೀನು ಎದಕ್ಕೆ ಹಂಗೆ ಮಾಡ್ತೀಯ?
ಪ್ರೆಸ್ ಮಾಡು, ಪ್ರೆಸ್ ಮಾಡು ಮುಂದೆ.
ಹಾಂ,
ಹ್ಯಾಂಡಲ್ ಪ್ರೆಸ್ ಮಾಡಪ್ಪ, ಹಿಂದೆ ಗಾಳಿ ಎದ್ದಳ್ಳಿ ಮೇಲೆ.
ಓ ಇದ್ದಾ ಎಂಥ ಗಾಡಿ ಯಾ
ಹಂಗೆ ನಾನು ಸ್ವಲ್ಪ
ನೋಡಿ ಫ್ರೆಂಡ್ಸ್, ಮತ್ತೆ ಗಾಡಿ ತೊಳಿತಾನಂತೆ. ಅದ್ರಕ್ಕ ಇಬ್ಬಿಬ್ರು ಮೂವರು ಮೂವರು ಬರ್ಬೇಕು ಈತನ ಜೊತೆಗೆ. ಅದು
ಏ ತೊಳಿತೀನ ತೊಳಿತೀನಿ ಅಂತ ಹೇಳಿದ್ದು ಇವನೇ ಫ್ರೆಂಡ್ಸ್, ನಾನಲ್ಲ.
ಫ್ರೆಂಡ್ಸ್ ನಾನು ಹೇಳಿದ್ದೀನಿ, ಆದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ವೇಟ್ ಮಾಡಿದರೆ ಎಲ್ಲ ನೀಟ್ ಆಗ್ತಿತ್ತು. ಅದು ಈ ತಿಕ್ಕನ ಏನು ತಿಕ್ಕೇನಂತಂದ್ರೆ ಇಲ್ಲಿ ಕಲೆ ಎಲ್ಲ ಹೋಗಿಲ್ಲ ನೋಡಿ, ಯಾವ ಥರ ಗಲೇಜಿದೆ ನೋಡಿಗ.
ಅಲ್ಲೇ ಅಲ್ಲ, ಅದು ಮೊಟ್ಟ ಮೊಟ್ಟ ಹೋಗಿರೋದು ಅದು. ಇನ್ನ
ಇಲ್ಲಿ ಟೈರ್ ತಿಕ್ಕಿದಾನೆ, ಏನು ಟೈರ್ ತಿಕ್ಕಿದಾನೆ ನೋಡಿಗ
ಇನ್ನ ಸೋಪಲ್ಲಿ ಹಂಗೆ ಇರೋದು, ಇನ್ನ ಟೈರ್ ಅಲ್ಲಿ ಮುಂದೆಗಡೆ ತಿಕ್ಕೇ ಇಲ್ಲ ನಾನು. ಇಲ್ಲಿ ಬಾ, ಪ್ರೆಸ್ ಮಾಡು ಮುಂದೆ, ಅಲ್ಲೇ ಸ್ವಲ್ಪ ಪ್ರೆಸ್ ಮಾಡು.
ಇಲ್ಲಿ. ಹಾಂ ಗಾ ಅಲ್ಲೆಲ್ಲ ಗಲೀಜಿದೆ, ಎಷ್ಟು ತಗೊಂಡು ಗಲೀಜಿದೆ ನೋಡಿ ಫ್ರೆಂಡ್ಸ್. ಏನು ಟೈರ್ ತೊಳಿತಾನೆ, ಏನು ಕತೆ.
ಟೈರಲ್ಲಿ ಒಂದು ಸ್ವಲ್ಪ ಮಣ್ಣು ಕೂಡ ಹೋಗಿಲ್ಲ ಇವ್ ನೀನು ತೊಳೆದಿರೋದು.
ಆ ಚೈನಲ್ಲೆಲ್ಲ, ಈ ಚೈನಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಈ ಈ ಚೈನಲ್ಲೆಲ್ಲ ಫುಲ್ಲು ಗಲೀಜಿದೆ.
ಅದು ಎಲ್ಲ ಇನ್ನ ಸೋಪ್ ಪೌಡ್ರ್ ಹಂಗೆ ಐತ್ಲಿ ಅದು.
ಗ ಚೈನಲ್ಲೆಲ್ಲ ಫುಲ್ಲು ಗಲೀಜು.
ಸೋಪ್ ಸೋಪ್ ಪೌಡ್ರು ಸೋಪ್.
ಚೈನ್ ಇಟ್ಕೊಳೋದು ಗೊತ್ತಿಲ್ಲ, ಚೈನ್ ಎಷ್ಟು. ಮತ್ತೆ ನಾನು ಲಾಂಗ್ ಚೈನ್ ತಾಂತೀನಿ, ಆ ಚೈನ್ ತಾಂತೀನಿ, ಅವ್ರನ್ನ ಬಡಿಬೇಕು ಇವ್ರನ್ನ ಬಡಿಬೇಕಂತಾರೆ, ಎಷ್ಟು ಬಿಲ್ಡಪ್ ಮಾಡ್ತಿರ್ತಾರೆ ಅವಾಗವಾಗ. ಇಂಥದ್ರಲ್ಲಿ ನೋಡಿದ್ರೆ ಫಸ್ಟು ಗಾಡಿ ಚೈನೇ ನೆಟ್ಟಿಗೆ ತೊಳೆ ಇಟ್ಕೊಳೋದು ಗೊತ್ತಿಲ್ಲ ಈತಗ.
ಹ್ಞೂ
ಮತ್ತೆ ಆ ಚೈನು ಬೇಕು, ಈ ಚೈನು ಲಾಂಗ್ ಚಕ್ ಬೇಕು ನನಗೆ, ಈ ಚಕ್ ಬೇಕು.
ಯಾರು ಲಾಂಗ್ ಚಕ್ ಹೇಳ್ತಿದಾರೆ ನಾನು ಹೇಳಿಲ್ಲಪ್ಪ ನಿನಗೆ.
ನೀವೇನು ಏನು ಹೇಳಿರಲ್ಲ ನೀವು, ನೀವೇನು ಏನು ಮಾತಾಡಕ್ಕೆ ಪಾಪ ನೋಡಿ ಫ್ರೆಂಡ್ಸ್. ಇದಕ್ಕಂದ್ರೆ ಈತ ಮೂಕ ಅಮಾಯಕ, ಏನು ಬರಲ್ಲ ಬಾಯಗಳ ಮಾತು ಹೊರಗೆ ಹೊರಗೆ ನೋಡ್ಗ ಮೂಕ ಮೂಕ ಐತಾ, ಏನು ಬರಲ್ಲ ಈತಗ.
ಬಾ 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 ಬ್ಯಾ ಬ್ಯಾ
ಈಗ ಮೂಕ ಮತ್ತೆ ಈ ಥರ ಇದ್ರಕ್ಕೆಲ್ಲ ಲವರ್ಸ್ ಬೇಕಂದ್ರೆ ಬೀಳ್ತಾರೆ ಈ ಗಾಡಿನ ಇಟ್ಕೊಂಡು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅವ ನಾನು ಗಾಡಿ ತೊಳೆದಿದ್ದಲ್ಲ ಮತ್ತೆ ತೊಳಿತಾ ಇದ್ದಾನೆ ಆಯ್ತಾ.
ಬ್ಯಾ.
ಎದಕ್ ತೊಳಿತಾನಪ್ಪ ಅಂದ್ರ ಆ ಒಂದು ಶಾಂಪು ಇಂದ ತೊಳಿತಾ ಇದ್ದಾನೆ ನೋಡಿ. ನಾನ್ ತೊಳೆದಿದ್ದಾದ್ಮ್ಯಾಕ ಎದಕ್ಕಂದ್ರೆ ನಾ ಮತ್ತೆ ಹೇಳ್ಬೇಕಲ್ಲ, ಮ ನನ್ನ ಮಹಾರಾಣಿನ ಹಂಗೆ ಇಟ್ಕೊಂಡಿನಿ ಹಿಂಗೆ ಇಟ್ಕೊಂಡಿನಿ ಶೋಕಿ ಮಾಡಕ್ಕೆ ಶಾಂಪು ತಿಕ್ಕಿಬಿಟ್ಟ, ಎಲ್ಲಿ ಸಿಗ್ರಲ್ಲಿ ತಿಕ್ಕಿಬಿಟ್ಟ. ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ಟೈರ್ ಎಲ್ಲ ಕ್ಲೀನ್ ಆಗಿದಾವ, ಎಷ್ಟು ಗಲೀಜಿದೆ. ಏನ್ ಗಾಡಿ ತೊಳೆದಿ ನೀನು? ಹೌದಾ?
ಅದು ಬ್ರಷ್ ಆಗಿ ತೆಗ್ಬೇಕ್ಲೇ.
ಏನು ಬ್ರಷ್ ತಂದು ಯಾವಾಗ್ಲೇ
ಆಮೇಲೆ ತಿಕ್ತೀನಿ ನಾನು ನೋಡಿ.
ಎಲ್ಲಿ ತಿಕ್ತೀಯ? ಅದ್ರಾಗ ಒಂದು ಗಲೀಜಿಲ್ದಂಗ ಇದು ಮಾಡ್ಬೇಕು, ಹಂಗಾರ ಗಾಡಿ ತೊಳ್ದಂಗ ನೀನ್ ಇನ್ನೇನ್ ತೊಳ್ದಂಗ ನೋಡ್ಗ. ನನಗೆ ಹೇಳ್ತಿದ್ದೆ ನೀನು.
ತೊಳ ಐಡಿಯಾ ಮಾಡಿದ್ದು ಯಾರು?
ನೋಡು ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಮಣ್ಣಿದೆ, ಈಗ ಇದ್ರಲ್ಲೆಲ್ಲ ಮಣ್ಣಿದೆ, ಎಷ್ಟು ಎಷ್ಟು ಗಲೀಜಿದೆ ಇದೆಲ್ಲ.
ನಾನಾ ನೀನಾ? ತೊಳ ಐಡಿಯಾ
ಆಗ ಇಲ್ಲಿ ನೋಡಿ, ಇದರಲ್ಲಿ ಇಂಜಿನ್ ಹತ್ರ, ಈಗ ಇಲ್ಲಿ ನೋಡಿ ಇದೆಲ್ಲ ಇಷ್ಟು ಗಲೀಜಿದೆ, ಇದು ಇನ್ನೇನ್ ತೊಳೆದಿದ್ದಾನಾಗ
ಸರ್ಗ ಇಲ್ಲಿ ನೋಡಿ ಈಗ ಚಿಕ್ಕದಾಗಿ ಇಲ್ಲಿ ಎಲ್ಲಾದ್ರೂ ಅಪ್ಪು ಫೋಟೋ ಹಾಕ್ಸ್ಬೇಕು ಅನ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಲ್ಲ ಹಾಕ್ಸ್ತೀನಿ. ನಮ್ಮ ಕರ್ನಾಟಕ ಪವರ್ ಅವರು.
ನೋಡಿ. ಫಸ್ಟು ಈ ಪ್ಲೇಸಲ್ಲಿ ಇಲ್ಲಿ YT ಲವ್ಲಿ YOGI ನಮ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಇಲ್ಲಿ ಹಾಕ್ಸ್ಬೇಕು ಅನ್ಕೊಂಡಿದೀವಿ. ಇಲ್ಲಿ ಮತ್ತೆ ಈ ಕಡೆ ಸೈಡಲ್ಲಿ ನೋಡಿ ಫ್ರೆಂಡ್ಸ್, ಈ ಕಡೆ ಸೈಡಲ್ಗೂ ಹಾಕ್ಸ್ಬೇಕು ಅನ್ಕೊಂಡಿದೀವಿ YT ಲವ್ಲಿ YOGI ಅಂತ. ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ಫೈನಲ್ ಗಾಡಿ ತೊಳೆದಿದ್ದಾರೆ. ಯಾವ ತರ ರೇಂಜಲ್ಲಿ ತೊಳೆದಿರೋದಾರ ಅಂದ್ರೆ ಇದು ಗಾಡಿ ಮುಟ್ಟಿದ್ರೆ ಮಾಸ್ ಹೋಗುತ್ತೆ ಗಾಡಿ. ನೋಡಿ ಫ್ರೆಂಡ್ಸ್, ಈ ಬ್ಲ್ಯಾಕ್ ಗಾಡಿ ಪರ್ಪಲ್ ಆಗುತ್ತೆ ಮುಟ್ಟಿದ್ರೆ. ಗಾ ಗಾಡಿ ತೊಳೆದ ಮಾಲೀಕ ಅಲ್ಲಿದ್ದಾರೆ ನೋಡಿ. ಏನಪ್ಪಾ ಹೆಂಗ್ ತೊಳೆದ ಗಾಡಿ, ಎಷ್ಟ್ ನೀಟಾಗಿ ತೊಳೆದಿದ್ಯಾ?
ಹಾ ಅಂದಿದ್ದ್ಯಾರು ತೊಳಿತೀನಂತ, ಇಲ್ಲಿ ಬಂದು ತೊಳೆದಿದ್ದ್ಯಾರು ಒಂದ್ ಅರ್ಥ ಆಗ್ತಾ ಇಲ್ಲ ನೀವು.
ಅದೇ ನೋಡಿ ಲಾಸ್ಟಲ್ಲಿ ತೊಳೆದೇ ಬಿಟ್ರು ಗಾಡಿ. ಅದೇ ನಾನು ತೊಳೆದು ಬಿಟ್ಟಾದ್ಮ್ಯಾಕ ತೊಳೆದಿದ್ದಾರೆ ಗಾಡಿ ಎಲ್ಲ.
ಫೈನಲಿ ರೆಡಿ ಆಯ್ತು.
ಆಗಿದೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಪರವಾಗಿಲ್ಲ, ತೊಳೆದಿದ್ದಾರೆ ನೀಟಾಗಿ. ಏನು ಮಾಡೋಣ, ಅದೇ ಎಲ್ಲಾದ್ರೂ ನೋಡೋಣ ನೆಕ್ಸ್ಟು. ಏ ನೆಕ್ಸ್ಟ್ ಸರ್ವಿಸ್ ಸೆಂಟರ್ ಹಾಕ್ತೀನಿ, ಬರ್ತೀಯಲ್ಲ ಕೆಲಸ ಮಾಡೋಕ್ಕೆ?
ಹ್ಮ್.
ಹಾಂ ಬರ್ತನಂತ ಹೇಳಿದ್ದಾರೆ. ಓಕೆ, ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಗಾಡಿ ತೊಳೆದಿದ್ದ ಮಾಲೀಕ ಬರ್ತಾ ಇದ್ದಾರೆ ಗಾಡಿ ಮೇಲೆ ಹಾಕೊಂಡು ಬಂದ ನೋಡಿ ಫ್ರೆಂಡ್ಸ್. ಈತೆ ನಮ್ಮ ಮಾಲೀಕ, ಗಾಡಿ ತೊಳೆದ ಮಾಲೀಕ ಮಾಲೀಕ. ಹಿಂದಕ್ಕೆ ನೋಡಿ ಫ್ರೆಂಡ್ಸ್, YT YOGI ಅತ್ತೆ ಅದು.
ಬ್ರ್ಯಾಂಡ್ಗೆಲ್ಲ ಹಂಗೆ ಹಾಕೋದು. ಬ್ರ್ಯಾಂಡ್ ಅಂದ್ರೆ ಅದ್ರ ಹೆಸರಲ್ಲಿ ಒಂದ್ ಗತ್ತಿದೆ, ಅದೆಲ್ಲಾರ್ಗು ಗೊತ್ತಿರುತ್ತೆ.